ಅಂದ್ರೆ ನೀವ್ ಯಾವ ಅರ್ಥದಲ್ಲಿ ಹೇಳಿದ್ರಿ ಅಲ್ಲ ಅಂದ್ರೆ ಸಿನಿಮಾದವ್ರಿ ನಮ್ಮ ಕುಟುಂಬದವ್ರಿ ಇಲ್ಲೇ ಮಗ್ಲ ಮಗ್ಲ ಬಂದಿರ್ತಾರೆ ಮೂರ್ ವರ್ಷ ಆಗಿರತ್ತೆ ನಾಲ್ಕು ವರ್ಷ ಆಗಿರತ್ತೆ ನಂಗೆ ಕನ್ನಡ ಗೊತ್ತಿಲ್ಲ ಕನ್ನಡ ಗೊತ್ತಿಲ್ಲ ಅಂತ ಬೇಡದು ಹಂಗ ಮಾತಾಡ್ತಿರ್ತಾರೆ ನೀವ್ ಆ ಚಂದ ಕಾರಣ ಮಾತಾಡಿದ್ರಿ ಥ್ಯಾಂಕ್ ಯು ಬಹಳ ಜನ ಕನ್ಸ್ ಕಟ್ಕೊಂಡು ಬೆಂಗಳೂರಿಗೆ ಬರ್ತಾರ ದುಡಿಯಕ್ ಬರ್ತಾರ ಆದ್ರೆ ಕೆಲವೇ ಕೆಲವು ಜನಕ್ಕೆ ಅವಕಾಶ ಸಿಗ್ತೈತಿ ಕೆಲವು ಕೆಲವು ಜನಕ್ಕೆ ಗುರುತಿಸ್ಕೊಳ್ಳೋಕೆ ಅಂತ ಸಿಗ್ತೈತಿ ಕೆಲವೇ ಕೆಲವು ಜನಕ್ಕೆ ಒಂದು ಅಂತ ಸಿಗ್ತೈತಿ ಅದ್ರ ಹಿಂದೆ ಭಾಳ ಹೊಟ್ಟೆ ಹಸ್ಕೊಂಡಿರುವಂಥ ರಾತ್ರಿಗಳಿರ್ತವೆ ಹೊಟ್ಟೆ ಹಸ್ಕೊಂಡಿರುವಂಥ ದಿನಗಳಿರ್ತವೆ ಎಫರ್ಟ್ಸ್ ಇರ್ತವೆ ಹೆಮ್ಯುಲೇಷನ್ಸ್ ಇರ್ತವೆ ಅದನ್ನೆಲ್ಲ ನನ್ನ ಗೆಳೆಯ ಈ ಮಟ್ಟಕ್ಕೆ ಬಂದನೆ ನಂಗೆ ಭಾಳ ಹೆಮ್ಮೆ ಐತಿ ನಾನು ಬಾಗಲಕೋಡಿಂದ ಇಳಕಲ್ನಾಗ ಇಳ್ಕಲ್ಲಿಂದ ಫಸ್ಟ್ ಕೆಂಪು ಬಸ್ಕೊಂಡು ಕೆಂಪು ಬಸ್ ಹತ್ಕಂಡ ಬಂದವರು ನಾನು ನನ್ನ ಮೊದಲನೇ ದಿವಸದಿಂದ ನನ್ನ ಮೊದಲನೇ ಹೆಜ್ಜೆಯಿಂದ ಗೆಳೆಯ ನನ್ನ ಜೊತೆಗದನ ನಾ ಇವತ್ತು ತಡೆಗೆ ಸ್ವಲ್ಪ ಪರಿಚಯ ಇರಬೇಕು ಮಂದಿಗೆ ಇನ್ನೂ ಭಾಳಷ್ಟು ಪರಿಚಯ ಆದ್ರೂ ನಾ ನಿನ್ನ ನಿನ್ನ ಒಂದು ಸಹಕಾರ ನಿನ್ನೊಂದು ಒಲವು ಯಾವತ್ತೂ ಮರೆಯೋದಿಲ್ಲ ಇವರ್ ಆಲ್ವೇಸ್ ಮೈ ಡಾರ್ಲಿಂಗ್ ಲವ್ಲಿ ಅಂತ ಟೈಟ್ಲ್ ಆಕ್ಚುಲಿ ಪಿಕ್ಚರ್ಗೆ ಇಟ್ಟಿಲ್ಲ ಅದು ಅವಂಗೆ ಇಟ್ಟಿರೋದು ಹೀಸ್ ಲವ್ಲಿ ಮನುಷ್ಯನ ಹೆಂಗದ ಪೂರ್ತಿ ಪ್ರೀತಿ ತುಂಬಿದ ಮನುಷ್ಯ ಭಾಳಷ್ಟು ಭಾಳಷ್ಟು ಒಳ್ಳೇದಾಗ್ಲಿ ಎರಡ್ ಸಾವಿರ ಹದಿನೆಂಟರಾಗ ಎರಡು ಪಾತ್ರಗಳು ಬಹಳ ಫೇಮಸ್ ಅದು ಬಹಳ ಕೋಟಿ ಕೋಟ್ಯಾನುಗಟ್ಲೆ ಜನರ ಹೃದಯನಾಗ್ಯದವು ಡಾಲಿ ಮತ್ತೆ ಚಿಟ್ಟೆ ಅಂತ ಈಗ ಮತ್ತಿಬ್ರು ಒಬ್ಬರತ್ರ ಹದಿನಾಲ್ಕನೇ ತಾರೀಕಿಗೆ ಲವ್ಲಿ ಮತ್ತೆ ನನ್ನ ಇನ್ನೊಬ್ಬ ಗೆಳೆಯ ಧನು ಪಿಕ್ಚರ್ ರಿಲೀಸ್ ಆದ ಇಬ್ರು ಪಿಕ್ಚರ್ಗೂ ಒಳ್ಳೇದಾಗ್ಲಿ ಈ ಸರಿ ಬಾಕ್ಸ್ ಆಫೀಸ್ ನ ಲೂಟೆ ಮಾಡ್ಲಿಕ್ಕೆ ಕೋಟಿ ಕೋಟಿ ಗಳಿಸ್ಲಿ ಲವ್ಲಿ ಚಿತ್ರತಂಡಕ್ಕೆ ಶುಭಾಶಯ ನಮ್ಮ ಚೇತನ್ ಅವರಿಗೆ ನಿರ್ಮಾಪಕರಿಗೆ ಪಾಟೀಲ್ರಿಗೆ ಸಿನಿಮಾದಲ್ಲಿ ದುಡ್ದಂತ ಪ್ರತಿಯೊಬ್ಬರಿಗೂ ಶುಭಾಶಯಗಳು ಹಾಲಿಗೆ ಹೊಡೆ ಮಾಡ ಆ್ಯಕ್ಚುಲಿ ಕೂಗಿದ್ರ ಅಂದ್ರಲ್ಲ ನಮ್ಮ ಕಡೆ ಕೂಗೋದು ಹಂಗೆ ಇರಂಗಿಲ್ಲ ಕಾಕೆ ಹೊಡೆಮ್ಮ ಎಡೆ ವಾನ್ ಟು ತ್ರೀ ಅವ ನಾನು ಬೆಳಗ್ಗೆ ಜೀ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ